ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಇವತ್ತು ಸಾಂಪ್ರದಾಯಿಕವಾಗಿ ಮಾಡುವಂಥ ವಿಶೇಷವಾದಂಥ ತಿಂಡಿ ತೊಗೊಂಡು ಬಂದಿದ್ದೀನಿ, ಬ್ರೇಕ್ಫಾಸ್ಟು. ಇಲ್ಲಿ ಹುಣಸೆಹಣ್ಣು ನೀರಲ್ಲಿ ನೆನೆ ಇಟ್ಟಿದೆ. ಫಸ್ಟಿಗೆ ಒಂದು ಚಟ್ನಿ ನೋಡಿದ್ರಲ್ಲ, ರೆಡ್ ಕಲರ್ ಏನದು ಅಂತ, ಅದಕ್ಕೋಸ್ಕರ ಇದು ರೆಡಿ ಮಾಡ್ಕೋತಾ ಇರೋದು. ಅದು ಕೆಂಪು ಚಟ್ನಿ. ಅದನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ಇಲ್ಲಿ ಹುಣಸೆಹಣ್ಣು ನೀರಿಗೆ ನೆನೆ ಹಾಕ್ಕೊಂಡು ಇಲ್ಲಿ ನೋಡಿ ಒಂದು ಎರಡು ಮುಟ್ಟಿಗೆಯಷ್ಟು ಮೆಂತ್ಯ ಕಾಳನ್ನ ಹುರ್ಕೋತಾ ಇದ್ದೀವಿ. ನೀವು ಅನ್ಕೋಬೋದು ಇಷ್ಟೊಂದು ಮೆಂತ್ಯ ಹಾಕ್ತಾರಾ ಕೆಂಪು ಚಟ್ನಿಗೆ ಅಂತ. ಒಂದು ಸಲ ಮಾಡಿ ನೋಡಿ, ಇದನ್ನು ಈ ಥರನೇ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈ ಥರ ಮೆಂತ್ಯನ ಚೆನ್ನಾಗಿ ಹುರ್ಕೋಬೇಕು ಆಯಿತಾ. ಎರಡು ಮುಟ್ಟಿಗೆ ಎಷ್ಟಿದೆ ನೋಡಿ ಆರಾಮಾಗಿ ಆಯಿತಾ. ಹುಣಸೆಹಣ್ಣು ಕೂಡ ಒಂದು ನಿಂಬೆಹಣ್ಣು ಗಾತ್ರ ನೆನೆಸಿಟ್ಕೊಂಡಿರೋದು. ಮತ್ತು ಇಲ್ಲಿ ಎರಡು ಮುಟ್ಟಿಗೆ ನೀಟಾಗಿ ಮೆಂತ್ಯನ ಕೆಂಪಗಾಗಂಗೆ ಹುರ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಫ್ರೈ ಆದಮೇಲೆ ಇದು ಹೇಗೆ ನುಣ್ಣಗಾಗತ್ತೆ ಚಟ್ನಿಗೆ, ಇದು ತುಂಬ ತರಿ ತರಿಯಾಗಿರುತ್ತಲ್ಲ ಅಂತ ನೀವು ಕೇಳ್ಬೋದು. ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ, ಇದು ಯಾವುದಕ್ಕೆ ಹೇಗೆ ತಿನ್ನೋದು ಮತ್ತು ಯಾವ ಥರ ಮಾಡೋದು ಎಲ್ಲನೂ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಚೆನ್ನಾಗಿ ಹುರಿದಿದೆ ಅಲ್ವಾ, ಚಟ ಚಟ ಅಂತ ಇದೆ ನೋಡಿ. ಇವಾಗ ಇದಕ್ಕೊಂದು ಸ್ವಲ್ಪ ನೀರು, ಗ್ಯಾಸ್ ಆಫ್ ಮಾಡಿ ನೀರು ಹಾಕಿ ಇಟ್ಬಿಡಬೇಕು. ಇದನ್ನು ಕುದಿಸ್ಬಾರ್ದು ಮತ್ತೆ ಆಯಿತಾ. ಗ್ಯಾಸ್ ಆಫ್ ಮಾಡಿ ನೀರು ಹಾಕಿ ಇಟ್ಬಿಟ್ರೆ ಆ ಬಿಸಿಗೆ ಅದು ಮೆತ್ತಗಾಗುತ್ತೆ. ಇಲ್ಲಿ ಒಲೆ ಮೇಲೆ ನೀರು ಇಟ್ಕೊಂಡಿದ್ದೀವಿ. ಇದು ಚಟ್ನಿಗಲ್ಲ, ಆ ಚಟ್ನಿಗೆ ಕಾಂಬಿನೇಷನ್ ಏನು ಮಾಡ್ತಾಯಿದ್ದೀವಿ ಅಂತ ನೋಡೋಣ. ಒಲೆ ಮೇಲೆ ಒಂದೆರಡು ಗ್ಲಾಸ್ ನೀರು ಇಟ್ಕೊಂಡು ಎರಡು ಗ್ಲಾಸು ನೀರಿಗೆ ಎರಡು ಬಟ್ಲು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದು. ಅಂದರೆ ನೀವು ಅಕ್ಕಿ ರೊಟ್ಟಿ ಮಾಡುವಾಗ ಹೇಗೆ ಮುದ್ದೆ ಮಾಡಲಿಕ್ಕೆ ಹಾಕೋತೀರಲ್ಲ, ಸೇಮ್ ಅದೇ ಅಳತೆ. ಎರಡು ಬಾಂಬೆ ಗ್ಲಾಸ್ ನೀರಿಗೆ ನಾನು ಎರಡು ಚಿಕ್ಕ ಬೌಲನ್ನು ಹಿಟ್ಟು ಹಾಕೋತೀನಿ. ನೀವು ಹೇಗೆ ಹಾಕೋತೀರ ಹಾಗೇನೆ. ಇಲ್ಲಿ ಎರಡು ಗ್ಲಾಸ್ ನೀರಿಗೆ ಎರಡು ಬೌಲ್, ಎರಡೂವರೆ ಬೌಲ್ ಹಿಟ್ಟು ಹಾಕ್ಕೊಂಡಿದ್ದಾಳೆ. ಹಾಕ್ಕೊಂಡು ಇವಾಗ ನೋಡಿ, ಅದು ಮ ನಮ್ಮ ತಂಗಿ ಮಾಡ್ತಾ ಇರೋದು ಇದು ವೀಣಾ. ಎಲ್ಲಿಂದ? ಮಲೆನಾಡಿಂದ. ಅವ್ರ ಊರು ಮಲೆನಾಡು, ಶಿರಗೋಡ ಅಂತ. ಎಲ್ಲಿಂದ ಅಂದರೆ ಹಾನಗಲ್ ಹತ್ರ ಬರುತ್ತೆ. ಅಶೋಕ್ ಕಲ್ಲಾಪುರ್ ಅವರ ಮಿಸಸ್ ವೀಣಾ ಕಲ್ಲಾಪುರ್ ಅಂತ ಇವರು. ನನ್ನ ತಂಗಿ, ಚಿಕ್ಕಮ್ಮನ ಮಗಳು. ಇವರಲ್ಲಿರೋದು ಶಿರಗೋಡದಲ್ಲಿ. ಅವಳು ಏನು ಮಾಡಿದ್ಲು ಅಂದರೆ ಅಲ್ಲಿ ಹಿಟ್ಟು ಬೇಯಕ್ಕೆ ಇಟ್ಲು, ಅಕ್ಕಿ ಹಿಟ್ಟು. ಅಲ್ಲಿ ಬೇಯಕ್ಕೆ ಇಟ್ಬಿಟ್ಟು ಇಲ್ಲೇನು ಮಾಡ್ತಾವಳೆ ಅಂದರೆ ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದಾಳೆ. ಅಲ್ಲಿ ಹುಣಸೆಹಣ್ಣು ನೆನೆ ಇಟ್ಟಿದ್ದಾಳೆ, ಮೆಂತ್ಯನ ಹುರಿದ್ಬಿಟ್ಟು ನೀರು ಹಾಕಿದ್ದಾಳೆ, ಈ ಕಡೆ ಅಕ್ಕಿ ಹಿಟ್ಟು ಬೇಯಕ್ಕೆ ಇಟ್ಟಿದ್ದಾಳೆ. ಇಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂದರೆ ಬಾಣಲೆನಲ್ಲಿ ಒಂದು ಎರಡು ಗಡ್ಡೆ ಮೂರು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡು, ಒಂದು ದೊಡ್ಡ ದೊಡ್ಡದು ದಪ್ಪ ದಪ್ಪದು ಈರುಳ್ಳಿ ಎರಡು ಅಥವಾ ಮೂರು ತೊಗೊಂಡು ಚೆನ್ನಾಗಿ ಹೆಚ್ಕೊಂಡು ಇದನ್ನು ಹುರ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದಾಳೆ. ಇದು ಇದಕ್ಕೆ ಏನು ಹೆಸರು ಅಂತ ಲಾಸ್ಟ್ ಹೇಳ್ತೀನಿ, ನೀವು ಕಂಡಿಡೀರಿ ನೋಡೋಣ ಗೊತ್ತಾದರೆ. ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಹುರ್ಕೋಬೇಕು, ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಹುರ್ಕೊಂಡು ಏನು ಮಾಡೋದು ಮುಂದೆ ಅಂತ ವೀಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ಗೊತ್ತಾಗುತ್ತೆ. ಈಗ ಬೆಳ್ಳುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಹುರಿಯೋದು.
ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ತುಂಬ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ಇರಬಾರ್ದು. ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿ ಅದು ಟ್ರಾನ್ಸ್ಪರೆಂಟ್ ಆಗೋ ತನಕನೂ ಈರುಳ್ಳಿನೂ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡಾದಮೇಲೆ ಏನು ಮಾಡೋದು, ಆ ಕಡೆ ಹಿಟ್ಟು ಬೇಯ್ತಾ ಇದೆ ಆಯಿತಾ, ಆ ಕಡೆ ಹುಣಸೆಹಣ್ಣು ನೆನೀತಾ ಇದೆ, ಮೆಂತ್ಯ ಕೂಡ ಕಾಳು ಕೂಡ ನೆನೀತಾ ಇದೆ. ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಆಲ್ ಬಟನ್ನ ಪ್ರೆಸ್ ಮಾಡಿ. ಫ್ರೀಯಾಗಿ ನಾನು ಹಾಕ್ತಿರೋಂಥ ವೀಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತೆ. ನೀವು ಆರಾಮಾಗಿ ಎಲ್ಲ ವೀಡಿಯೋನೂ ನೋಡ್ಕೋಬೋದು ಫ್ರೀಯಾಗಿ, ಯಾವುದೇ ಚಾರ್ಜ್ ಇರೋದಿಲ್ಲ. ಈಗ ಇದು ಹುರಿದಾದ್ಮೇಲೆ ನಾಲ್ಕು ಟೇಬಲ್ ಸ್ಪೂನು ಖಾರದ ಪುಡಿ ಹಾಕೋತಾ ಇದ್ದಾಳೆ. Red chilli powder, original red chilli powder ಮನೆಯಲ್ಲಿ ಮಾಡಿಸಿರೋ ಅಂಥದ್ದು. ಇದು ತುಂಬ ಖಾರನೂ ಇಲ್ಲ, ತುಂಬ ಬರೀ ಬ್ಯಾಡಗಿ ಮೆಣಸಿನ್ಕಾಯ್ದು ಅಲ್ಲ, ಎರಡೂ ಮಿಕ್ಸ್ ಮಾಡಿ ಪುಡಿ ಮಾಡಿಸಿರೋದು. ಸೊ ಮೀಡಿಯಮ್ ಖಾರ ಇದೆ ಇದು. ಇದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಹುರಿತಾ ಇದ್ದಾಳೆ, ಅದನ್ನು ಗಮನಿಸ್ಬೇಕು ನಾವು. ಯಾಕಂದರೆ ಅದು ಹಸಿ ವಾಸನೆ ಹಾಗೇ ಇರುತ್ತೆ. ನಾವಿಲ್ಲಿ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ, red chilli red chilli powder use ಮಾಡ್ತಾಯಿದ್ದೀವಿ. ಮೆಣಸಿನ್ಕಾಯಿ ಆದರೆ ಹುರ್ಕೊಂಬಿಡ್ತೀವಿ, ಇಲ್ಲಿ ಮೆಣಸಿನ ಪುಡಿ ಹಾಕಿರೋದ್ರಿಂದ ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದಾಳೆ ನೋಡಿ. ಕಪ್ಪಗಾಗಲ್ಲ, ಉರಿ ಜೋರಿಟ್ಟರೆ ರೆಡ್ ಚಿಲ್ಲಿ ಪೌಡರ್ ಕಪ್ಪಗಾಗುತ್ತೆ. ಸ ಉರಿ ಆಫ್ ಮಾಡಿಬಿಟ್ಟು ಅದನ್ನಲ್ಲಿ ಫ್ರೈ ಮಾಡಿದ್ರೆ ಸಾಕು. ಬಿಸಿ ಇರುತ್ತಲ್ಲ, ಆ ಬಿಸಿಗೆ ರೆಡ್ ಚಿಲ್ಲಿ ಪೌಡ್ರ್ ಚೆನ್ನಾಗಿ ಹುರ್ಕೊಳ್ಳುತ್ತೆ. ಈಗ ನೋಡಿ, ನಿಮಗೆ ಮುದ್ದೆ ಮಾಡೋದು ಗೊತ್ತಲ್ವಾ? ಅಕ್ಕಿ ರೊಟ್ಟಿ ಮಾಡುವಾಗ ನೀವು ಉಕ್ಕುರ್ಕಿ ಮಾಡ್ಕೋತೀವಲ್ಲ, ಅದೇ ಥರ ಉಕ್ಕುರ್ಕಿ ಮಾಡ್ಕೊಂಡು ಚೆನ್ನಾಗಿ ಈಗ ಹಿಟ್ಟನ್ನು ಏನು ಮಾಡೋದು, ರೆಡಿ ಮಾಡಿಕೊಂಡು ನಾದ್ಕೋಬೇಕು. ಈ ಕಡೆ ಇದು ಹುರಿದಿರೋದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋದು. ಈರುಳ್ಳಿ, ಬೆಳ್ಳುಳ್ಳಿ, ಖಾರದ ಪುಡಿ ಹುರಿದಿರೋದು, ಮತ್ತು ಇಲ್ಲಿ ನೆಂದಿರೋ ಅಂತಹ ಮೆಂತ್ಯ ಕಾಳು ಕೂಡ ರೆಡಿಯಾಗಿದೆ. ಮತ್ತು ಇದು ಏನಪ್ಪ ರೆಡಿಯಾಗಿದೆ ಅಂದರೆ ಹುಣಸೆ ಹಣ್ಣು ನೆಂದು ಕೂಡ ರೆಡಿಯಾಗಿದೆ. ಎಲ್ಲನೂ ಇವಾಗ ನಾವು ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಮಾಡಬೇಕು. ಇದ್ರ ಜೊತೆಗೆ ಬೆಲ್ಲ, ಉಪ್ಪು, ಜೀರಿಗೆ ಮೂರು ಐಟಮ್ ಇದೆ ಇಲ್ಲಿ. ಅಷ್ಟೊಂದೇನು Ingredients ಇಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸೇ. ಬೆಲ್ಲ, ಉಪ್ಪು, ಇದಕ್ಕೆ ಕೊತ್ತಂಬರಿ ಕರಿಬೇವು ಕೂಡ ಹಾಕ್ಕೋಬೋದು. ಇವರು ಇಲ್ಲಿ ಹಾಕಿಲ್ಲ ಕೊತ್ತಂಬರಿ ಕರಿಬೇವು. ನೆಂದಿರೋ ಅಂತಹ ಮೆಂತ್ಯ ಕಾಳನ್ನು ಕೂಡ ಅದಕ್ಕೆ ಹಾಕಿ, ಮೆಂತ್ಯ, ಜೀರಿಗೆ ಒಂದು ಎರಡು ಸ್ಪೂನಷ್ಟು ಜೀರಿಗೆ, ಬೆಲ್ಲ ಜಾಸ್ತಿ, ಉಪ್ಪು ಬೆಲ್ಲ ಜಾಸ್ತಿ, ಹುಳಿ ಉಪ್ಪು ಬೆಲ್ಲ ತಕ್ಕನಾಗಿ ಹಾಕ್ಕೋಬೇಕು. ಹುಳಿ ಎಷ್ಟು ತೊಗೊಂಡಿದ್ದೀವಿ ಅದಕ್ಕೆ ಸರಿಯಾಗಿ ಉಪ್ಪು, ಅದಕ್ಕೆ ಸರಿಯಾಗಿ ಬೆಲ್ಲ ತೊಗೋಬೇಕು. ಆವಾಗ ಇದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಚಟ್ನಿ. ಈಗ ಚೆನ್ನಾಗಿ ಆ ಹುಣಸೆ ಹಣ್ಣನ್ನು ಸ್ಮ್ಯಾಶ್ ಮಾಡಿಬಿಟ್ಟು ನೀರಲ್ಲಿ ಅದನ್ನು ನೀರನ್ನು ಮಾತ್ರ ಬಗ್ಗಿಸ್ಕೋತಾ ಇದ್ದಾಳೆ. ಆ ಚಿರಟನ ತೆಗಿತಾ ಇದ್ದಾಳೆ. ಅವಳು ಒಂದು ಕೈಯಲ್ಲಿ ವೀಡಿಯೋ ಮಾಡ್ತಾ ಇರೋದಕ್ಕೆ ಒಂದೇ ಕೈಯಲ್ಲಿ ಬಗ್ಗಿಸ್ಕೋತಾ ಇದ್ದಾಳೆ. ಅದನ್ನು ಹಿಂಡಿಬಿಟ್ಟು ಹುಣಸೆ ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡಿದ್ರೆ ನೋಡಿ, ಯಾವ ಶೆಜ್ವಾನ್ ಚಟ್ನಿನೂ ಇಲ್ಲ ಇದ್ರ ಮುಂದೆ, ಅಷ್ಟು ಚೆನ್ನಾಗಿರೋ ಅಂತಹ ಕೆಂಪು ಚಟ್ನಿ ರೆಡಿ ಆಯಿತು. ಇದು ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿ ಇದು. ಮೆಣಸಿನ್ಕಾಯಿ ಹುರಿದು ರಾಮಾಯಣ ಮಾಡೋದಕ್ಕೆ ಟೈಮ್ ಆಗುತ್ತೆ. ಇದು ಟೈಮ್ ಇಲ್ಲ ಅಂದಾಗ ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಕಡೆ ಹಿಟ್ಟು ಬೆಂದು ರೆಡಿಯಾಗಿದೆ ಅಲ್ವಾ, ಅದನ್ನು ಇವಾಗ ರೆಡಿ ಮಾಡ್ಕೋಬೇಕು. ನಾದಿ ಹೇಗೆ ಮಾಡ್ಕೋತಾಳೆ ಅಂತ ನೋಡೋಣ ಬನ್ನಿ.
ಹಿಟ್ಟನ್ನು ಇವಾಗ ನಾವು ಇಲ್ಲಿ ಕಲ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು ಇದನ್ನು. ನೋಡಿ, ಈ ಥರ ಇರಬೇಕು ಬೆಂದಿರೋ ಹಿಟ್ಟು, ಕೈಗೆ ಅಂಟಬಾರ್ದು. ನಿಮಗೆ ಗೊತ್ತಲ್ಲ ರೊಟ್ಟಿ ಹಿಟ್ಟು ಹೆಂಗೆ ನಾವು ಬೇಯಿಸ್ತೀವಿ, ಒಂದು ಇಪ್ಪತ್ತು ನಿಮಿಷ ಬೇಯಿಸಬೇಕು. ನೀರಲ್ಲಿ ಹಿಟ್ಟು ಹಾಕಿ ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಿಸಿದ್ರೆ ಈ ಥರ ಕೈಗೆ ಅಂಟಲ್ಲ, ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಇದನ್ನು ನಾವು ಈ ಥರ ಕಲ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಾವು ರೊಟ್ಟಿ ಹಿಟ್ಟು ನಾದ್ತೀವಲ್ಲ, ಆ ಥರ ಚೆನ್ನಾಗಿ ನಾದ್ಕೋಬೇಕು. ನೋಡಿ ಹೆಂಗೆ ನಾದ್ತಾ ಇದ್ದಾಳೆ, ಗಮನಿಸಿ ನಾದೋದನ್ನು. ನಾನು ಈ ಇದನ್ನು ಸ್ಕಿಪ್ ಮಾಡಿಲ್ಲ, ಯಾಕೆ ಅಂದರೆ ನಾದೋವಾಗ ಬಿಗಿನರ್ಸ್ಗೆ ಹಿಟ್ಟು ನಾದೋದು ಅಂದರೆ ಗೊತ್ತಿರಲ್ಲ, ಅವರಿಗೆ ಗೊತ್ತಾಗಲಿ ಅಂತ. ನಾವು ಮಾಡೋ ಅಂಥವ್ರಿಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ ಹಿಟ್ಟು ನಾದೋ ನಾದೋದು ಯಾವ ಥರ ನಾದೋದು ಅಂತ. ಬಿಗಿನರ್ಸ್ ಯಾರಿರ್ತಾರೆ, ಈಗಿನವರು ಈಗ ಅಡುಗೆ ಕಲಿತಾ ಇರೋರಿಗೆ ಹಿಟ್ಟು ನಾದೋದು ಅಂದರೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಅವ್ರಿಗೆ ತೋರಿಸ್ತಾ ಇರೋದು ಇದು. ಈಗ ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಬಟ್ಲು ಥರ ಮಾಡ್ತಾಯಿದ್ದಾಳೆ. ಏನು ಹೇಳಿ ಇವಾಗ ಗೊತ್ತಾಯ್ತಲ್ವಾ, ಬಟ್ಲು ಗಡುಬು. ಇದಕ್ಕೆ ಕಿವಿ ಕಡುಬು ಅಂತ ಕೂಡ ಹೇಳ್ತಾರೆ, ಬಟ್ಲು ಗಡುಬು ಅಂತ ಕೂಡ ಹೇಳ್ತಾರೆ. ಈ ಥರ ಚಿಕ್ಕ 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 ಚಿಕ್ಕದು ಬಟ್ಲು ಮಾಡ್ಕೊಳ್ಳೋದು. ಎಣ್ಣೆ ಕೈಗೆ ಸವರ್ಕೊಂಡು, ಕೈಗೆ ಹಿಟ್ಟು ಮೆತ್ಕೊಳ್ಳಲ್ಲ, ನಾವು ನಾದ್ಕೊಂಡಿರ್ತೀವಲ್ಲ ಚೆನ್ನಾಗಿ, ಹಿಟ್ಟು ಕೂಡ ಚೆನ್ನಾಗಿ ಬೆಂದಿರುತ್ತಲ್ಲ, ಕೈಯಲ್ಲಿ ಈ ಥರ ಬಟ್ಲು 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 ಮಾಡ್ಕೊಳ್ಳೋದು. ಅದಕ್ಕೆ ಇದಕ್ಕೆ ಬಟ್ಲು ಗಡುಬು ಅಂತ ಹೆಸರು, ಕಿವಿ ಕಡುಬು ಅಂತ ಕೂಡ ಹೇಳ್ತಾರೆ. ಈ ಥರ ಬಟ್ಲುಗಳನ್ನು ರೆಡಿ ಮಾಡಿಕೊಂಡು ಈ ಥರ ಒಂದು ಹೋಲಿರೋಂಥ ಪಾತ್ರೆಗೆ ಎಣ್ಣೆ ಸವರ್ಬಿಟ್ಟು ಅದರಲ್ಲಿ ಈ ಥರ ಜೋಡಿಸ್ಕೊಳ್ಳೋದು. ಜೋಡಿಸ್ಕೊಂಡ್ಬಿಟ್ಟು ಒಲೆ ಮೇಲೆ ನೀರಿಟ್ಬಿಟ್ಟು ನೀರು ಕಾಯುವಾಗ ಸ್ಟೀಮ್ಗೆ ಬೇಯಿಸ್ಬೇಕು. ಏನು ಹೇಳಿ ಮೋಮೋಸ್, ಅವರು ಮೋಮೋಸ್ ಇದ್ರೊಳಗಡೆ ಇದನ್ನು ಹಾಕ್ತಾರೆ, ಏನು ಎಲೆಕೋಸು ತರಕಾರಿ ಸ್ಟಫಿಂಗ್ ಹಾಕ್ತಾರೆ. ನಾವು ಹಾಕೋದಿಲ್ಲಪ್ಪ, ನಮ್ಮದು ಟ್ರೆಡಿಷ್ನಲ್ ರೆಸಿಪಿ, ಸಾಂಪ್ರದಾಯಿಕವಾಗಿ ಮಾಡುವಂತಹ ಬಟ್ಟಲು ಗಡುಬು ಇದು. ನಾವು ಇದರಲ್ಲಿ ತರಕಾರಿ ಹಾಕಲ್ಲ. ಇದನ್ನು ಆನ್ ಮಾಡಿಬಿಟ್ಟು ಇವಾಗ ಏನು ಮಾಡ್ತಾಳೆ ಅಂದರೆ ಪಾತ್ರೆಗೆ ನೀರು ಹಾಕ್ಬಿಟ್ಟು ಅದ್ರ ಮೇಲೆ ಈ ಹೋಲಿರೋಂಥ ಪಾತ್ರೆನ ಇಟ್ಬಿಟ್ಟು ಚೆನ್ನಾಗಿ ನಾವು ಇಡ್ಲಿ ಬೇಯಿಸ್ದಂಗೆ ಬೇಯಿಸೋದು. ನೋಡಿ ಇವಾಗ ಈ ಥರ ಇಡ್ತಾಳ, ಇದ್ರ ಮೇಲೆ ಒಂದು ತಟ್ಟೆ ಮುಚ್ತಾಳೆ. ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸಿದ್ರೆ ಸಾಕು. ಆಲ್ರೆಡಿ ಹಿಟ್ಟು ಚೆನ್ನಾಗಿ ಬೆಂದಿದೆ, ಸ್ವಲ್ಪ ಬೇಯಲಿ ಅಂತ ಅಷ್ಟೇ ಇಡ್ತಾ ಇರೋದು. ಹತ್ತು ನಿಮಿಷ ಬೇಯಿಸಿದ್ರು ಸಾಕು ಅಂದ್ಕೊತೀನಿ, ಹತ್ತು ನಿಮಿಷ ಸಾಕು. ಹತ್ತು ನಿಮಿಷ ಈ ಥರ ತಟ್ಟೆ ಮುಚ್ಚಿ ಬೇಯಿಸಿದ್ರೆ ಬಟ್ಲು ಗಡುಬು ರೆಡಿ ಆಗುತ್ತೆ. ಅದಕ್ಕೆ ಒಂಚೂರು ಹಿಟ್ಟು ನಾವು ಬೇಯಿಸೋವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ಬೇಕು, ನಾನು ಹೇಳೋದು ಮರೆತೆ. ನೀವು ಹಿಟ್ಟು ಮಾಡೋವಾಗ ಹಿ ಉಪ್ಪನ್ನು ಕೂಡ ಸ್ವಲ್ಪ ಹಾಕ್ಕೊಂಡಿರ್ಬೇಕು. ನೋಡಿ ಈ ಥರ ಬಟ್ಲು ಗಡುಬು ರೆಡಿಯಾಗಿದೆ. ಇದು ತಿನ್ನೋಕೆ ಇವಾಗ ಫಸ್ಟ್ ಕ್ಲಾಸಾಗಿ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ಏನೇನು ಹಾಕ್ಕೊಂಡು ತಿನ್ಬೇಕು ಹೇಳಿ? ಇದಕ್ಕೆ ಬೆಣ್ಣೆ, ಕೆಂಪು ಚಟ್ನಿ, ಬಟ್ಲು ಗಡುಬು ಸೂಪರಾಗಿರೋಂಥ ಕಾಂಬಿನೇಷನು. ಇಲ್ಲ ಅಂದರೆ ಒಬ್ಬೊಬ್ಬರು ತುಪ್ಪ, ಕೆಂಪು ಚಟ್ನಿ, ಬಟ್ಲು ಗಡುಬು ಸೂಪರಾಗಿರೋಂಥ ಕಾಂಬಿನೇಷನು. ಒಂದು ಸಲ ಮಾಡಿ ನೋಡಿ, ನೀವೇ ಹೇಳ್ತೀರಾ ಎಂಥ ಸೂಪರಾಗಿರೋಂಥ ರೆಸಿಪಿ. ಯಾವ ಮೋಮೋಸು ಇಲ್ಲರಿ ಇದ್ರ ಮುಂದೆ. ನಾವು ಮನೇಲಿ ಮಾಡಿದ್ರೆ ಹೆಲ್ದಿಯಾಗಿರುವಂತಹ, ಟೇಸ್ಟಿಯಾಗಿರುವಂತಹ ನಮ್ಮ Home made momos ready. ಇದರಲ್ಲಿ ನೀವು ಸ್ಟಫಿಂಗು ಇದನ್ನು ಹಾಕಿದ್ರೆ ಆಯಿತು. ಏನು ಎಲೆಕೋಸು ಸ್ಟಫಿಂಗ್. ಈಗ ನೋಡಿ ರೆಡಿಯಾಗಿದೆ battalukadubukempuchutney, ಹಾಗೆಯೇ ತುಪ್ಪ ಎಲ್ಲನೂ ಹಾಕ್ಕೊಂಡು ತಿಂತಾ ಇದ್ದರೆ ಸಖತ್ತಾಗಿ ಟೇಸ್ಟಾಗಿರುತ್ತೆ. ಎಲ್ಲರೂ ಕೇಳ್ತಾರೆ ಇನ್ನೊಂದು ಸಲ ಮಾಡು, ಇನ್ನೊಂದು ಸಲ ಮಾಡು ಅಂತ ಹೇಳ್ತಾರೆ. ಇದನ್ನು ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು ಅಥವಾ ಸ್ನ್ಯಾಕ್ಸಿಗೆ ಮಾಡ್ಕೋಬೋದು. ನಿಮಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೋಬೋದು. ಊಟಕ್ಕೂ ಮಾಡ್ಕೋಬೋದು. ಯಾರ್ಯಾರಿಗೆ ಏನೇನು ಥರ ಇಷ್ಟನೋ ಆ ಥರ ಮಾಡ್ಕೋಬೋದು. ಮಾಡ್ಕೊಂಡು ನೋಡಿ ಒಂದು ಸಲ ನೀವೇ ಹೇಳ್ತೀರಾ, ಏ ಯಪ್ಪ ಎಷ್ಟು ಚೆನ್ನಾಗಿತ್ತು ಇದು ಅಂತ. ಸ್ನೇಹಿತರೆ, ಯಾರು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಒಂದು ಸತಿ ಹೇಳಿದ್ದೀನಿ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ವೀಣಾ ಅಶೋಕ್ ಕಲ್ಲಾಪುರ್ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಬಾಯ್ ಸ್ನೇಹಿತರೆ, ಬಾಯ್.